ಹೊಸಳ್ಳಿ ಗ್ರಾಮದಲ್ಲಿ ದೊಡ್ಡಬಳ್ಳಾಪುರ ತಾಲೂಕು. ಇಲ್ಲಿ ರೈತರಿಗೆ ಹೊಸದಾಗಿ ಏನು ಅರ್ಕ ಪ್ರಜ್ವಲ್ ಎನ್ನುವ ಹೂವಿನ ತಳಿಯನ್ನು ಏನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯವರು ಬಿಡುಗಡೆ ಮಾಡಿದಂತಹ ಸುಗಂಧರಾಜದ ಪರಿಚಯ ಮಾಡಿದ್ವಿ. ಈ ಗ್ರಾಮದಲ್ಲಿ ಪರಿಚಯ ಮಾಡಿದಾಗ ರೈತರು ಈಗಾಗಲೇ ಇದನ್ನು ನಾವು ನೀಡಿದಂತಹ ಗಡ್ಡೆಗಳನ್ನು ಬಳಸ್ಕೊಂಡು ಈಗಾಗಲೇ ನಾಟಿ ಮಾಡಿ ಏನು ಸಣ್ಣ ಒಂದು ಅಂತರ್ ಬೇಸಾಯನೂ ಸಹ ಮಾಡಿದ್ದಾರೆ. ಈಗಾಗಲೇ ಬೇರೆ ಗ್ರಾಮಗಳಲ್ಲೂ ಸಹ ನಾವು ಇದನ್ನು ಕೊಟ್ಟಿದ್ವಿ. ಹೋದ ವರ್ಷವೂ ಸಹ ಇದನ್ನು ಪರಿಚಯ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಅಂತ ರೈತರು ಪ್ರತಿಕ್ರಿಯೆ ನೀಡಿದರು. ರೈತರ ಒಂದು ಅನಿಸಿಕೆಯನ್ನು ಸಹ ನಾವು ಇವತ್ತು ಇಲ್ಲಿ ಸಂಗ್ರಹ ಮಾಡ್ತಾ ಇದ್ವಿ. ನಿಮಗೆ ಹೆಂಗೆ ಅನಿಸ್ತದೆ ಮಣಿಕಂಠ ಅವರು, ಈ ನಮ್ಮ ನಿಮ್ಮ ತಳಿಗೂ ಮತ್ತು ನಿಮ್ಮ ಸಾಂಪ್ರದಾಯಿಕ ತಳಿಗೂ ಮತ್ತು ಅರ್ಕ ಪ್ರಜ್ವಲ್ಗೂ?
ಅರ್ಕ ಪ್ರಜ್ವಲ್ ತುಂಬ ಚೆನ್ನಾಗಿದೆ. ಈಗ ನಮ್ಮ ತಳಿಗೂ ಇದಕ್ಕೂ ವ್ಯತ್ಯಾಸ ಏನು ಅಂದರೆ, ಇದರಲ್ಲಿ ಜಾಸ್ತಿ ರೋಗ ಬರಲ್ಲ, ಅದರಲ್ಲಿ ಕೆಂಪು ರೋಗ ಜಾಸ್ತಿ ಬರುತ್ತೆ. ತಿರ್ಗಾ ನಾವು ಹಾಕಿನ್ನ ಒಂದೂವರೆ ತಿಂಗಳಾದಾಗೆ ನೀವೇ ನೋಡ್ಬೋದು ಯಾವ ಥರ ಜರ್ಮಿನೇಷನ್ ಆಗಿದೆ ಅಂತ. ನಮಗೆ ರೈತರಿಗೆ ಕೊಟ್ಟಿದ್ದಕ್ಕೆ ತುಂಬ ಅನುಕೂಲ ಆಯಿತು. ಇದರಿಂದ ಅವರು I H R ಅಲ್ಲಿ ಹೇಳಿರೋದೇನು ಅಂದರೆ, ಹೂವು ಬಾಡಲ್ಲ, ಹೂವು ತೂಕ ಬರುತ್ತೆ ಅಂತ. ಅದು ಬಂದಮೇಲೆ ನೋಡಿ ನಾವು ಇನ್ನೂ ಹತ್ತು ಜನಕ್ಕೆ ರೆಫರ್ ಮಾಡ್ತೀವಿ.
ಈ ಸುಗಂಧರಾಜ ತಳಿ ಅರ್ಕ ಪ್ರಜ್ವಲ್ನ ನಾವು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದಿಂದ ಗಡ್ಡೆಗಳನ್ನು ತಂದು ರೈತರಿಗೆ ಹೋದ ವರ್ಷದಲ್ಲೇ ರೈತರಿಗೆ ಪರಿಚಯ ಮಾಡಿದ್ವಿ. ಇದೇ ಒಂದು ಈಗಾಗಲೇ ರೈತರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಹೆಚ್ಚಿನ ಬೇಡಿಕೆನೂ ಸಹ ಬಂದಿದ್ದು, ರೈತರೇ ಸ್ವತಃ ತಳಿಯ ಒಂದು ಕೊಡಿ ಅಂತ ಹೇಳ್ಬಿಟ್ಟು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ತಳಿಯು ಎಲ್ಲ ನಮ್ಮ ರಾಜ್ಯ ಜಿಲ್ಲಾದ್ಯಂತ ಅಥವಾ ನಮ್ಮ ಈ ತಾಲೂಕು ವ್ಯಾಪ್ತಿಯಲ್ಲಿ ಹೆಚ್ಚಿನ ಪ್ರದೇಶದಲ್ಲಿ ವಿಸ್ತರಣೆ ಆಗುತ್ತೆ ಅನ್ನೋದರಲ್ಲಿ ಸಂಶಯವಿಲ್ಲ. ಸೊ ಹಾಗಾಗಿ ಇದು ಒಳ್ಳೆ ತಳಿ, ನೀ ಇಳುವರಿ ಕೊಡ್ತಕ್ಕಂಥ ತಳಿಯಾಗಿದ್ದು, ಉತ್ತಮವಾದಂಥ ಗಾತ್ರ ಹೊಂದಿರತಕ್ಕಂಥ ಹೂವುಗಳಿಂದ ಕೂಡಿದ್ದು, ಈ ತಳಿ ಹೆಚ್ಚಿನ ಮಾರುಕಟ್ಟೆಯಲ್ಲೂ ಸಹ ಬೇಡಿಕೆ ಇದ್ದು, ರೈತರು ಹೆಚ್ಚಿನ ರೀತಿಯಲ್ಲಿ ಉತ್ಸುಕರಾಗಿದ್ದಾರೆ ಈ ತಳಿಯನ್ನು ಬೆಳೆಯೋದಕ್ಕೆ. ಸೊ ಹಾಗಾಗಿ ಈ ಒಂದು ತಳಿಯ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಪರಿಚಯ ಮಾಡಿದ್ದಕ್ಕೆ ವಿಸ್ತಾರ ಇನ್ನೂ ಹೆಚ್ಚಿಗೆ ಆಗ್ತದೆ ಅನ್ನೋದು ನಮಗೂ ಸಹ ಆಶಯ ಇದೆ.
ಸುಗಂಧರಾಜ ಬೆಳೆಗೆ ಯಾವ ರೀತಿಯಾದಂತಹ ಮಣ್ಣು ಸೂಕ್ತ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಮಣ್ಣು ಪರೀಕ್ಷೆಗೆ ಅನುಗುಣವಾಗಿ ಇವರಿಗೆ ಮಣ್ಣು ಪರೀಕ್ಷೆ ಮಾಡಿ ಅದಾದ ನಂತರ ಸುಗಂಧರಾಜ ಗಡ್ಡೆಗಳನ್ನ ನಾಟಿ ಮಾಡಲಾಗಿತ್ತು. ಸೊ ಇಲ್ಲಿ ಮುಖ್ಯವಾದ ವಿಷಯ ಅಂತಂದ್ರೆ ಮಣ್ಣು ಪರೀಕ್ಷೆಗೆ ಅನುಗುಣವಾಗಿ ರಸಗೊಬ್ಬರಗಳನ್ನ ಬಳಸಿದರೆ ಅದ್ರ ಜೊತೆಗೆ ಸುಗಂಧರಾಜ ಬೆಳೆಯೋದಕ್ಕೆ ಯೋಗ್ಯವಾದಂತಹ ಮಣ್ಣು ಅಂತಂದ್ರೆ ಮಣ್ಣಿನ ರಸಸಾರ ಆರು ಇಂದ ಏಳು ಪಾಯಿಂಟ್ ಐದರ ತನಕ ಇದ್ರೆ ಸೂಕ್ತವಾದಂತಹ ಮಣ್ಣಿನ ರಸಸಾರ. ವಿಶೇಷವಾಗಿ ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಯಾವುದೇ ರೀತಿಯಾದಂತಹ ಮಣ್ಣು ನೀರು ಬಂದಂಥ ಸಂದರ್ಭದಲ್ಲಿ ನಿಲ್ಲೋದಕ್ಕೆ ಅವಕಾಶ ಇರೋದಿಲ್ಲ. ಚೆನ್ನಾಗಿ ನೀರು ಬಸ್ದು ಹೋಗ್ತಕ್ಕಂಥ ಮಣ್ಣು, ಹೆಚ್ಚಿನ ಲವಣ ಇರ್ತಕ್ಕಂಥ ಮಣ್ಣು ಸುಗಂಧರಾಜ ಬೆಳೆಯೋದಕ್ಕೆ ಸೂಕ್ತ ಆಗೋದಿಲ್ಲ.
ಮರಳು ಮಿಶ್ರಿತ ಕೆಂಪು ಅಥವಾ ಗೋಡು ಮಣ್ಣು ಸುಗಂಧರಾಜ ಬೆಳೆಯೋದಕ್ಕೆ ಅತ್ಯಂತ ಸೂಕ್ತವಾದಂಥ ವಾತಾವರಣ. ಹೊಸಹಳ್ಳಿ ಗ್ರಾಮದಲ್ಲಿ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮರಳು ಮಿಶ್ರಿತ ಮಣ್ಣಿರೋದ್ರಿಂದ ಸುಗಂಧರಾಜನ ಎಲ್ಲ ಮಣ್ಣುಗಳಲ್ಲಿ ಅತ್ಯುತ್ತಮವಾಗಿ ಬೆಳೆಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಫಲವತ್ತತೆನ ಕಾಪಾಡಿಕೊಂಡು ಮರಳು ಮಿಶ್ರಿತ ಮಣ್ಣಾಗಿರೋದ್ರಿಂದ ಸೂಕ್ತ ರಸಗೊಬ್ಬರಗಳು, ಅದೇ ರೀತಿ ಕೊಟ್ಟಿಗೆ ಗೊಬ್ಬರಗಳನ್ನ ಶಿಫಾರಸು ಮಾಡಿದಂತೆ ನಾವು ಬೆಳೆಸಿದಾಗ ಹೆಚ್ಚಿನ ಇಳುವರಿನ ತಗೊಳ್ಬೋದು. ಅದ್ರ ಜೊತೆಗೆ ರೋಗ ಅಥವಾ ಕೀಟಗಳ ಹಾವಳಿ ಕಡಿಮೆ ಮಾಡೋದಕ್ಕೂ ಕೂಡ ಅವಕಾಶ ಇದೆ.